ಹಲೋ,
ಹಾ ಹೇಳಿ.
ಫೋನ್ ಮಾಡಿದೆ ರೀ ನಾನು ನಿಮಗೆ ಬೆಳಗ್ಗೆಯಿಂದನೂ.
ಓಕೆ, ಅದಕ್ಕೇನ್ ಮಾಡ್ಲಿ?
ಅದು ಮಗಳು ಏನು ಮಾಡಲಿ ಅಂದರೆ ಮಗಳು ಮಾತಾಡಿಸಿ ಅಂತ ತಾನೇ ನಾನು ಹೇಳ್ದೆ. ನಾನು ದುಡ್ಡು ಕೇಳಕ್ಕೆ ಫೋನ್ ಮಾಡಿದ್ನ, ಏನು ಮಾಡಕ್ಕೆ ಫೋನ್ ಮಾಡಿದೆ?
ಓಕೆ, ಈಗ ಹೇಳ್ತೀನಿ.
ಏನು ಟಾರ್ಚರ್ ಕೊಡ್ತಿದೆ ನಿಮಗೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನಗಿರೋ ಒತ್ತಡ ನಿಮ್ಗೆ ಕಲ್ಪನೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಈಗ ಕೇಳಿಸ್ಕೊಳ್ಳಿ. ಪಾಯಿಂಟ್ ನಂಬರ್ ಒನ್, ಜೊತೆ ಇರೋದು ಅಂತಾಗಿ ನಾನು ಕೆ ಎಲ್ಲಿದ್ದೆ, ಜೊತೆಲೆ ಜೊತೆಲೇ ಇದ್ರಿ ಆಯ್ತಾ? ಆಮೇಲೆ ಮನೆ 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 ಅಂತ ಆಯ್ತು, ಮನೆಗೂ ಬಂದಾಯ್ತು. ಅವನ್ ಸತ್ತ ಅನ್ಬಿಟ್ಟು ಹೊರಟ್ರಿ. ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ, ಕೂಲಿ ತರ ಸಾಯ್ತಾ ಇದ್ದೀನಿ ಅಲ್ವೇ ಅಲ್ವಾ? ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳು ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ. ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ ನೋಡಿ, ನೀವು ನೋಡಿ ದರ್ಶನ್ದು ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ, ಆ ತರ ಇರ್ಬೇಕಿತ್ತು. ನಾನು ಹಂಗಿಲ್ವೇ, ನನ್ನ ಹತ್ರ ದುಡ್ಡಿಲ್ಲ, ದುಡ್ಡಿದ್ರು ನಾನು ಹಂಗೆಲ್ಲ ಮಾಡಲ್ಲ. ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ, ಸರಿಯಾಗಿ ಹೇಳ್ತೀನಿ, ತಾಳ್ಮೆ ಬೇಕಿಂತ ಟೈಮಲ್ಲಿ ಅಂತ. ನಿಮ್ಗೆ ಫೋನ್ ಮಾಡಿದ್ ನನಗೆ ಗೊತ್ತಿಲ್ಲ, ಗೊತ್ತಾಗೋದು ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತಿದೆ, ಇಟ್ಕೊಳ್ಳಿ, ಇವೆಲ್ಲ ಇಟ್ಕೊಳ್ಳಿ. ನೀವು ಇದುವರೆಗೂ ಮಾಡಿರೋದು ನನಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ? ಒಂದು ಅಡುಗೆ ಮಾಡ್ಕೊಡೋದು ಇದು. ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು, ಬಹಳಷ್ಟು ಜನಕ್ಕೆ ಜೊತೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ, ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ. ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ, ಅದು ಗೊತ್ತು. ಆದ್ರೂ ನಾನು ಕಂಟ್ರೋಲ್ ತಗೋಬೇಕು, ನಾನು ಕಂಟ್ರೋಲ್ ತಗೊಳಕ್ ಆಗಲ್ಲ. ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ. ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು. ಹ್ಮ್ ಹೇಳಿ, ಮಾತಾಡಿ. ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಇದ್ರೆ? ಅಭಿಪ್ರಾಯಗಳು ಬದಲಾಗೋದು ಇದು ಅದನ್ನ. ಊಟಕ್ಕೂ ಗತಿ ಇಲ್ಲ, ಏನೇನೋ ಮಾಡ್ಕೊಂಡು ಕೂತಿದ್ದೀನಿ. ನನ್ ಕೆಲಸ ಮುಗಿಸಿ ಕೊಡೋರು ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ. ಹಲೋ, ಇದ್ದೀರಾ?
ಹಾಂ ಹೇಳಿ. ಹ್ಞೂ ಇದ್ದೀನಿ ಇದ್ದೀನಿ.
ಹಾ, ಅಲ್ಲಲ್ಲ, ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಳಸಲ್ಲ. ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತಲೆಲಿದೆ, ನೀವು ನಡೀತಿದೆ, ಅಡಿಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು. ಒಂದೊಂದೇ ಅವಾಗ ಅನ್ನೋದು. ಮತ್ತೆ ಮನೆ ಅಲ್ಲಿಗೆ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿ ಇಟ್ಟಿದ್ದೀನಿ. ಹ್ಮ್ ಆಯ್ತಾ? ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ಕೊಡ್ಬೇಕು, ನಾನು ನೀಚೆ ಆಗ್ತೀನಿ. ನಾನು ನೀಚೆ ಅಲ್ಲ. ಸ್ಪಾನ್ಸರ್ಸ್ ಏನೇ
ಹೋಗು ಅಂದ್ರಿ, ಓ ಬಂದೆ. ಹುಷಾರಿಲ್ಲ ನೀನು ಹೋಗಿ ನೀನು ಸುಧಾರ್ಸ್ಕೊಂಬ ಅಂತ ಬಂದೆ. ಬಂದಮೇಲೆ ಸತ್ತಿದ್ಯಾ ಬದುಕಿದ್ಯಾ ಕೇಳಲಿಲ್ಲ.
ಒಬ್ಬ ನೀವೇ ಸರಿ. ಅಯ್ಯಯ್ಯೋ, ಇದನ್ನ ರೀ ಒಂದ್ ಕೆಲಸ ಮಾಡಿ, ಮಾತಾಡ್ಕೊಡ್ದು.
ಹಾಂ ಅಲ್ಲ ಇಲ್ಲ ರೀ, ಕೇಳಿಸ್ಕೊಳ್ರಿ.
ಈಗ ನಾನು ಜಗಳ ಮಾಡಿ ನಾನು ಮೊದಲೇ ಬಿ ಪಿ ಸಾಯ್ತಾ ಇದ್ದೀನಿ, ಕೇಳಿಸ್ಕೋಬೇಕು.
ಅಲ್ಲ ನಿಮ್ಮ
ಒಂದೇ ಒಂದು ಪಾಯಿಂಟ್, ನೀವು ಬಂದ್ರಿ, ನಿಮ್ದು ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ.
ಹ್ಞೂ
ನಾನು ನಿಮ್ಗೆ ನಾಳೆ ಒಂದು ಮೆಸೇಜ್ ಕಳಿಸ್ತೀನಿ ನೋಡಿ. ನನಗೆ ಅದಕ್ಕೆ ಟೈಮ್ ಇರ್ಲಿಲ್ಲ, ನಂಗೆ ನಂಗೆ ಬೇಕು ಬೇಡದ್ದು. ನಿಮ್ಗೆ ಏನೋ ಒಂದಷ್ಟು ಮಾಡಿ ಬಿಟ್ಟು ಸಾಯ್ಬೇಕು ಅಂತಾನೆ ಇರೋದು.
ಅಂದರೆ ನೀವೇನು ತಪ್ಪು ಮಾಡ್ತಿಲ್ಲ, ನಾನು ತಪ್ಪು ಮಾಡಿ ನಾನು ನಾನು ನಿಮ್ಮ ಮೇಲೆ ಹುಟ್ಟಾಕೊಂಡು ಹೇಳ್ತಿದ್ದೀನಿ ಅಂತನಾ ನೀವು?
ಬೇಕಾ.